ಹಾಯ್, ಹಲೋ, ನಮಸ್ಕಾರ. Twenty twenty five I P L R C B ಮೊದಲ ಪಂದ್ಯದಲ್ಲಿ ಕೆ ಕೆ ಆರ್ ವಿರುದ್ಧ ಭರ್ಜರಿ ಗೆಲುವು ದಾಖಲಿಸಿದೆ. ಮ್ಯಾಚ್ ಬಗ್ಗೆ ಮಾತಾಡೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಉದ್ಘಾಟನಾ ಪಂದ್ಯದಲ್ಲಿ ಟಾಸ್ ಗೆದ್ದು ಆರ್ ಸಿ ಬಿ ಮೊದಲು ಬೌಲಿಂಗ್ ಮಾಡಿದರು. ಬ್ಯಾಟಿಂಗ್ ಮಾಡಿದ ಕೆ ಕೆ ಆರ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ನಾಲ್ಕು ರನ್ ಕಲೆ ಹಾಕಿದರು. ಕ್ಯಾಪ್ಟನ್ ಅಜಿಂಕ್ಯ ರಹಾನೆ ಐವತ್ತಾರು ರನ್ನು, ಸುನಿಲ್ ನರೈನ್ ನಲವತ್ನಾಲ್ಕು ರನ್ನು ಬಿಟ್ಟರೆ ಬೇರೆ ಯಾರೂ ಅಷ್ಟು ಚೆನ್ನಾಗಿ ಆಡಲಿಲ್ಲ. ಕೃಣಾಲ್ ಪಾಂಡ್ಯ ಮೂರು ವಿಕೆಟು, ಹೇಜಲ್ವುಡ್ ಎರಡು ವಿಕೆಟ್ ಪಡೆದರು. ನೂರ ಎಪ್ಪತ್ತೈದು ರನ್ ಗುರಿಯನ್ನು ಬೆನ್ನಟ್ಟಿದ ಆರ್ ಸಿ ಬಿ ಸ್ಫೋಟಕ ಆರಂಭ ಪಡೆದರು. ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಕೆ ಕೆ ಆರ್ ಬೌಲರ್ಗಳನ್ನು ಮನ ಬಂದಂತೆ ದಂಡಿಸಿದರು. ಮೂವತ್ತೊಂದು ಬಾಲ್ಗಳಲ್ಲಿ ಐವತ್ತಾರು ರನ್ ಗಳಿಸಿ ಫಿಲ್ ಸಾಲ್ಟ್ ಔಟ್ ಆದರೆ, ವಿರಾಟ್ ಕೊಹ್ಲಿ ಮೂವತ್ತಾರು ಬಾಲ್ಗಳಲ್ಲಿ ಐವತ್ತೊಂಬತ್ತು ರನ್ ಗಳಿಸಿ ಅಜೇಯರಾಗಿ ಉಳಿದರು. ನಾಯಕ ರಜತ್ ಪಾಟೀದಾರ್ ಹದಿನಾರು ಎಸೆತಗಳಲ್ಲಿ ಮೂವತ್ತ್ನಾಲ್ಕು ರನ್ ಗಳಿಸಿದರು. ಹದಿನಾರು ಓವರ್ ಎರಡು ಬಾಲ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ನಾಲ್ಕು ರನ್ ಗಳಿಸುವ ಮೂಲಕ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲುವನ್ನು ದಾಖಲಿಸಿದರು.